ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಆರಾಮದಿರಾ ಅಂತ ಅನ್ಕೋತೀನಿ. ನಾನು ಆರಾಮದೀನಿ. ಇವತ್ತಿನ ವ್ಲಾಗ್ನಲ್ಲಿ ನಾನು ಹೇಳ್ತಾ ಇದ್ದೀನಿ, ಬೆಂಗಳೂರಿಗೆ ಬಂದಿದ್ದು ಏಕೆ ಮತ್ತು ಬೆಂಗಳೂರಲ್ಲಿ ಯಾವ ರೀತಿ ಮನೆ ತೊಗೊಂಡ್ವಿ ಮತ್ತು ನಮಗೆ ಮನೆಯಲ್ಲಿ ಇರಲಿಕ್ಕೆ ಏನೇನು ಅವಶ್ಯಕತೆ ಬಿದ್ದವು, ಸೊ ಹೆಂಗೆ ಎಲ್ಲಿ ಹೋದ್ವಿ ಶಾಪಿಂಗ್ಗೆ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಮತ್ತು ನನ್ನ ಒಂದು ಈ ಒಂದು ಬೆಂಗಳೂರು ಮನೆ ನನಗೆ ಇಷ್ಟ ಆಯಿತು ಮತ್ತು ಅಲ್ಲಿ ಹೇಗೆಲ್ಲ ಅರೇಂಜ್ ಮಾಡ್ಕೊಂಡಿವಿ, ನಮ್ಮ ಒಂದು ಕೆಲವೊಂದು ಸಾಮಾನುಗಳನ್ನು ಅಷ್ಟೇ ನೀಟಾಗಿ ಸ್ವಲ್ಪ ಸಾಮಾನುಗಳನ್ನು ಅಚ್ಚುಕಟ್ಟಾಗಿ ಹೆಂಗೆಲ್ಲ ಇಟ್ಕೊಂಡಿದ್ದೀವಿ ಅಂತ ಇವತ್ತಿನ ವ್ಲಾಗಲ್ಲಿ ನಾನು ತೋರಿಸ್ತೀನಿ ಮತ್ತು ಕ್ಲಿಯರಾಗಿ ಕೂಡ ಹೇಳ್ತೀನಿ ಇಲ್ಲಿ ಯಾಕೆ ಬಂದದ್ದು ಅಂತ. ಹಾಗಿದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡರ್ಗೂ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಯಾಸ್, ಈಗ ಆ ಶಾಪಿಂಗ್ ಮಾಡೋದಕ್ಕೆ ಅಂತಲೇ ನಾವು ಬೆಂಗಳೂರಲ್ಲಿರೋ ವಿಶಾಲ್ ಮೆಗಾ ಮಾರ್ಟ್ಗೆ ಬಂದಿದ್ದೀವಿ. ಅಲ್ಲಿಂದ ಬರಬೇಕಾದ್ರೆ ಒಂದು 140 ರುಪೀಸ್ ಏನೋ ತೊಗೊಂಡ್ರು ರಿಕ್ಷಾಕ್ಕೆ. ಆಮೇಲೆ ಇನ್ನೂ ಜಾಸ್ತಿ ಕೇಳ್ತಿದ್ರು, ಹಾಗೋ ಹೀಗೋ ಬಾರ್ಗೇನ್ ಮಾಡಿ ತೊಗೊಂಡು ಬಂದ್ವಿ. ಅದಾದಮೇಲೆ ಈಗ ನಾವು ಒಂದು ಮನೆ ಥರನೇ ಒಂದು ನಾವು ಅರೇಂಜ್ ಮಾಡ್ಕೊಂಡೀವಿ, ಅಂದರೆ ನಮಗೆ ಇರಲಿಕ್ಕೆ ಅಂಥೇಳಿ. ನಾವಂದರೆ ನಾವಲ್ಲ, ನಮಗೆ ನಮ್ಮ ಒಂದು ಸ್ಕೂಲ್ ವತಿಯಿಂದನೇ ಅವರೇ ಸ್ಕೂಲ್ನವರೇ ನಮಗೆ ಈ ರೀತಿ ಎಲ್ಲ ಅರೇಂಜ್ ಮಾಡಿ ಕೊಟ್ಟಿದ್ದಾರೆ. ಮನೆ ಅಂತೂ ಸಖತ್ತಾಗೈತಿ. ಇವಾಗ ಹೋದ ತಕ್ಷಣ ತೋರಿಸ್ತೀನಿ. ಫಸ್ಟ್ ನಮಗೆ ಏನೇನು ಬೇಕೋ ಅದನ್ನು ತೊಗೋತಾ ಇದ್ವಿ. ಆಮೇಲೆ ಫಸ್ಟಿಗೆ ಇಲ್ಲಿ ನಮ್ಗೆ ಕೆಲವೊಂದು ಅಡುಗೆ ಸಾಮಾನುಗಳು ಬೇಕಾಗಿದ್ವು, ಸೊ ಅದನ್ನು ಕೂಡ ತೊಗೊಂಡ್ವಿ. ಅದನ್ನು ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಸ್ವಲ್ಪ ಹಿಂದೆ ಮುಂದೆ ಆಯಿತು. ಆಮೇಲೆ ಕೆಲವೊಂದು ವೀಡಿಯೋಸು ಕ್ಲಿಪ್ಪಿಂಗ್ಸು ಡಿಲೀಟ್ ಆಗೋಯ್ತು. ಯಾಕಂತಂದರೆ ನನ್ನ ಮೆಮ್ರಿ ಫುಲ್ ಆಗಿದ್ದರಿಂದ ನಾನು ಕೆಲವೊಂದನ್ನು ಡಿಲೀಟ್ ಮಾಡ್ತಾ ಇದ್ನಲ್ಲ, ಹಾಗಾಗಿ ಅದು ಕೂಡ ಹೋಗ್ಬಿಡ್ತು. ಆಮೇಲೆ ಅನ್ನಿಸ್ತು, ಸೊ ಇದು ನಾನು ಆ್ಯಕ್ಚುಲಿ ವ್ಲಾಗ್ ಮಾಡಿ ಹಾಕಬೇಕಿತ್ತಲ್ಲ ಅಂತೇಳಿ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಲೇಟ್ ಆಗೈತಿದು. ನಾವು ಅಲ್ಲಿ ಅಂದರೆ ಅಲ್ಲಿ ಮನೆಯಲ್ಲಿ ಇವಾಗ ನಮ್ಮ ಮಲ್ಕೋಬೇಕು ಅಂತಂದರೆ ಬೆಡ್ಶೀಟು ಅಥವಾ ಚಾಪೆ ಇಲ್ಲ ಅಂದರೆ ಈ ರೀತಿ ಬೆಡ್ಡು, ಅಂದರೆ ಥಿನ್ನಾಗಿರೋ ಈ ರೀತಿ ಬೆಡ್ಡನ್ನು ನೋಡ್ತಿದ್ವಿ. ಬಟ್ ಇದು ಒನ್ ಪೀಸು 800 ರೂಪಾಯಿ ಏನೋ ಅಂದರು. ಬಟ್ ಅಷ್ಟು ಕಾಸ್ಟ್ ಕೊಟ್ಟು ನಾವು ಯಾರೆಲ್ಲ ಇರ್ತಿದ್ವೋ ಅಷ್ಟು ಕಾಸ್ಟ್ ಕೊಟ್ಟು ಅದನ್ನ ತೊಗೋಬೇಕು, ಮತ್ತು ದಿಂಬು ತೊಗೋಬೇಕು, ಮತ್ತು ಮ್ಯಾಟ್ ಬೇಕಾಗ್ತದೆ, ಕವರ್ ಬೇಕಾಗ್ತದೆ. ಹಾಗಾಗಿ ಎಲ್ಲನೂ ಅವ್ರು ಕೊಡ್ತಿದ್ದಾರೆ ಸ್ಕೂಲ್ ವತಿಯಿಂದನೇ ನಮಗೆ ಇದೆಲ್ಲ ದುಡ್ಡು ಬರ್ತಾ ಇದೆ ನಮಗೆ ಖರ್ಚಿಗೋಸ್ಕರ. ಮತ್ತು ನಾವು ಏನೇನೆಲ್ಲ ತೊಗೊತೀವಲ್ಲ, ಸೊ ಎಲ್ಲನೂ ಸ್ಕೂಲ್ ವತಿಯಿಂದನೇ ಕೊಟ್ಟಿದ್ದಾರೆ. ಹಾಗಂತ ನಾವು ಬೇಕಾಬಿಟ್ಟಿ ಖರ್ಚು ಮಾಡೋದ್ರಲ್ಲಿ ಅರ್ಥ ಇಲ್ಲಲ್ಲ. ಸೊ ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನೇ ಮಾತ್ರ ತೊಗೋತಿದ್ದೀವಿ ನಾವು. ಕೊನೆಗೆ ನಾವು ಕವರ್ ಕೂಡ ತೊಗೊಳ್ಳಿಲ್ಲ, ಯಾಕಂತಂದರೆ ಯಾಕೆ ಸುಮ್ಮನೆ ವೇಸ್ಟು. ಸೊ ಮನೆಯಲ್ಲಿಯೇ ನನ್ನ ಒಂದು ಪಿಲ್ಲೋ ಕವರು ಹೆಂಗೂ ಬಿದ್ದು ಇರ್ತೈತಲ್ಲ ಎಕ್ಸ್ಟ್ರಾ, ಸೊ ಅದನ್ನ ತಂದರೆ ಆಯಿತಪ್ಪ ಅಂಥೇಳಿ ನಾವು ಕವರ್ ಸದ್ಯಕ್ಕೆ ಬೈ ಮಾಡಲಿಲ್ಲ.
ಸ್ಕೂಲ್ ವತಿಯಿಂದ ನಮಗೆ ಟ್ರೈನಿಂಗ್ ಸಲುವಾಗಿ ಹಾಕಿದ್ದಾರೆ.
ಬೆಡ್ಶೀಟ್ ಬೇಕಾಗಿತ್ತು ನಮಗೆ, ಯಾಕಂದರೆ ಮನೆಯಲ್ಲಿಂದ ಕ್ಯಾರಿ ಮಾಡಿ ಬರ್ಬೇಕಾದ್ರೆ ಸುಮ್ಮನೆ ಬ್ಯಾಗಲ್ಲಿ ಹೆವಿ ಆಗ್ತದೆ ಅಂಥೇಳಿ ನಾನು ಸ್ವಲ್ಪ ಕೆಲ ಬೆಡ್ಶೀಟ್ ಅಷ್ಟೇ ತೊಗೊಂಡ್ರೆ ಆಯಿತು. ಮೀಡಿಯಮ್ ಒಂದು ರೇಂಜಲ್ಲಿ ತೊಗೊಂಡ್ವಿ. ಬೆಡ್ಶೀಟ್ ಕೂಡ ಸಿಕ್ಕಾಪಟ್ಟೆ ಮಸ್ತ್ ಇದ್ವು, ಕಾಟನ್ ಮೆಟಲ್ದಾಗಿದ್ವು, ಮತ್ತು ಪಾಲಿಸ್ಟರ್, ಆಮೇಲೆ ಖಾದಿ ಬಟ್ಟೆ, ಆಮೇಲೆ ಕಾಟನ್ ವಿತ್ ಪಾಲಿಸ್ಟರ್ ಮಿಕ್ಸಪ್, ಈ ರೀತಿ ಒಂದು ಬಟ್ಟೆ ಇತ್ತು. 100ಇಂದನೂ ಸ್ಟಾರ್ಟ್ ಆಗಿದ್ವು. ಸಖತ್ತಾಗಿ ಡಿಸೈನು ಮತ್ತು ಕಲರ್ಸು ಎಲ್ಲನೂ ನೀಟಾಗಿದ್ವು. ಅಂದರೆ 150ಇಂದನೂ ಚೆನ್ನಾಗಿದ್ವು. ಬಟ್ ಕ್ವಾಲಿಟಿ ವೈಸ್ ಅಂತ ಅಂದರೆ ನಾವು 200 ರುಪೀಸ್ದೇ ತೊಗೋಬೇಕಾಗ್ತದೆ, ಕ್ವಾಲಿಟಿ ಇರ್ತಾವೆ. 180 ಈ ರೀತಿ. ಆ್ಯಕ್ಚುಲಿ ನಾವು ತೊಗೊಂಡಿದ್ವಿ ದಿಂಬು ತೊಗೊಂಡ್ವಿ. ದಿಂಬು ತೊಗೊಂಡಾದಮೇಲೆ ಒಂದಿಷ್ಟು ಬೆಡ್ಶೀಟು ತೊಗೊಂಡ್ವಿ, ದಿಂಬು ತೊಗೊಂಡ್ವಿ. ಕವರ್ ತೊಗೊಳ್ಳಿಕ್ಕೆ ಹೋಗಲಿಲ್ಲ, ಮತ್ತು ಸುಮ್ಮನೆ ಯಾಕೆ ಅಂಥೇಳಿ. ಆಮೇಲೆ ನಮಗೆ ಅಡುಗೆ ಬೇಕಾದ ಸಾಮಾನುಗಳನ್ನು ಜಸ್ಟ್ ಸಾಂಬಾರಿಗೊಂದು, ಪಲ್ಯಕ್ಕೊಂದು, ಮತ್ತು ಅನ್ನ ಮಾಡೋಕ್ಕೆ ಕುಕ್ಕರ್, ಸೊ ಇಷ್ಟು. ಆಮೇಲೆ ಒಂದಿಷ್ಟು ಪೌಚ್ ಚಮಚಗಳನ್ನು ಬೈ ಮಾಡಿದರೆ ಅದರಲ್ಲಿ 2-3 ಅಂದರೆ ಒಂದು 4 ಸೆಟ್ಟೇನೋ ಚಮಚ ಬರುತ್ತಲ್ಲ, ಆ ರೀತಿ ತೊಗೊಂಡ್ವಿ. ಅದರಲ್ಲಿ ಸಾಂಬಾರ್ಗೊಂದು ಚಮಚ ಇತ್ತು, ಅನ್ನಕ್ಕೊಂದು ಚಮಚ ಇತ್ತು, ಪಲ್ಯಕ್ಕೊಂದು ಚಮಚ ಇತ್ತು. ಅದಾದಮೇಲೆ ದೋಸೆ ತೆಗಿತೀವಲ್ಲ ಕಡಸಿಗೆ, ಅದೊಂದು ಚಮಚ ಇತ್ತು. 140 120 ಇತ್ತು. ಬೆಸ್ಟ್ ಅನ್ನಿಸ್ತು, ಚೀಪ್ ಆ್ಯಂಡ್ ಬೆಸ್ಟ್ ಅನ್ನಿಸ್ತು. ಸೊ ಅದನ್ನು ಕೂಡ ತೊಗೊಂಡ್ವಿ. ಆಮೇಲೆ ಚಾಕು ತೊಗೊಂಡ್ವಿ. ಚಾಕು ಒಂದು ತೊಗೊಳ್ಳಿಲ್ಲ ನಾವು, ಮೂರೇನೋ ಸೆಟ್, ಎರಡೇನೋ ಮೂರು ಸೆಟ್ ಇದ್ವು. ಅಂದರೆ ಈ ರೀತಿ ಸೌತೆಕಾಯಿ ಎಲ್ಲ ಮ್ಯಾಲಿಂದ ಹೆರಿಸ್ತಾರಲ್ಲ, ಸೊ ಅದು ಆ ರೀತಿ ಕಟ್ರೆ ಒಂದಿತ್ತು. ಸೊ ಹಾಗಾಗಿ ಒಂದು 3 ತೊಗೊಂಡ್ವಿ. ಬಾಂಡೆ ತಿಕ್ಕಲಿಕ್ಕೆ ಖಾತ ಮತ್ತು ಕಾಯಿಪಲ್ಲೆ ಇಟ್ಕೊಳ್ಳಿಕ್ಕೆ ಒಂದ್ರೊಳಗೆ ಒಂದು ಜೋಡಣೆ ಆಗಿದ್ದ ಒಂದು ಬೌಲ್ಸ್ ಇರ್ತಾವಲ್ಲ ಪ್ಲಾಸ್ಟಿಕ್ಕದ್ದು, ಅದು ತೊಗೊಂಡ್ವಿ. ಅದಾದಮೇಲೆ ಅಯ್ಯೋ ಬ್ರಾ ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ. ಒಳಗೆ ಹಾಕ್ಕೊಳ್ಳೋಕೆ ಬಟ್ಟೆನ ಇಷ್ಟೊಂದು ಕಾಸ್ಟ್ಲಿನಾ ಅಂತ ಅನ್ಕೋತಿದ್ವಿ. ಅದರಲ್ಲೇ ಸಿಟಿ ಒಳಗಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಆಮೇಲೆ ಅದಾದಮೇಲೆ ನಾವು ಈವ್ನಿಂಗ್ ಆಗ ಹೊರಟು. ಈವ್ನಿಂಗ್ ಆದಮೇಲೆ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಅಲ್ಲಿ ಬೇಕ್ರಿ ಅಂತೂ ಸಿಕ್ಕಾಪಟ್ಟೆ ಇದ್ವು.
ಡಿಫ್ರೆಂಟಾಗಿ ಖಾರ ಬಣ್ಣ ನನಗೆ ಹೊಸದು ಅನ್ನಿಸ್ತು ಇದು ಟೇಸ್ಟ್. ಆ್ಯಕ್ಚುಲಿ ನಾನು ಯಾವತ್ತೂ ತಿಂದಿದ್ದಿಲ್ಲ. Veg puffs, egg puffs, cream bun ಎಲ್ಲ ರೀತಿ ತಿಂದಿದ್ದೆ, ಬಟ್ ಖಾರ ಬಣ್ಣ ತಿಂದಿದ್ದಿಲ್ಲ. ಇಲ್ಲಿ ಒಂದು ರೀತಿ ಟೇಸ್ಟ್ ಡಿಫ್ರೆಂಟ್ ಆಗಿತ್ತು. ತಿನ್ಕೊಂಡು ಬಂದೆ. ಬಂದಾದಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ವಿ. ನನ್ನ ಒಂದು ಮೆಮ್ರಿ ಫುಲ್ಲಾಗಿತ್ತು. ಹಾಗಾಗಿ ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇನು ಮತ್ತು ಟೋಟಲಿ ಇದನ್ನು ನಾನು ಡೈಲಿ ಒಂದು ರೂಟೀನಲ್ಲಿ ಹೆಂಗಿರ್ತೀನಿ ಅಂತ ತೋರಿಸ್ಕೊಡ್ಬೇಕು ಅಂತ ನಾನು ಈ ವಿಡಿಯೋನ ಒಂದು 2-3 ದಿನ ಆದಮೇಲೆ ನಾನು ಮತ್ತೆ ವಿಡಿಯೋನ ಮಾಡಿಕೊಂಡಿದ್ದು, ಕಂಟಿನ್ಯೂ ಆಗಲಿಲ್ಲ. ಹಾಗಾಗಿ ಈಗ ನೋಡ್ತಿರ್ಬೋದು ಕಿಚನ್ ಯಾವ ರೀತಿ ಐತೆ ಅಂತ, ಸಖತ್ತಾಗೈತಿ. ಇದು ಆ್ಯಕ್ಚುಲಿ ಬಂದುಬಿಟ್ಟು ಹಾಲಲ್ಲಿ ಈ ಒಂದು ಬೆಡ್ಡನ್ನು ಅವರೇ ತಂದು ಹಾಕಿದ್ದಾರೆ, ಏನೋ ಎಕ್ಸ್ಟ್ರಾ ಇತ್ತಂತೆ. ಅದಾದಮೇಲೆ ಲಾಸ್ಟಿಗೆ ಕೊನೆಯಲ್ಲಿ ತಂದಿಟ್ಟರು. ಒಂದು 15-20 ದಿನದವರೆಗೂ ಇದು ಇದ್ದಿದ್ದಿಲ್ಲ. ರೀಸೆಂಟ್ಲಿ ಬಂದು ಒಂದು 4 ದಿನ ಆತಷ್ಟೇ. ಓಕೆ, ಇದು ಎಷ್ಟು ಚೆಂದ ಐತಂದರೆ ಹಾಲಲ್ಲೇ ಪಾರ್ಟಿಷನ್ ಮಾಡಿಕೊಂಡು ಈ ರೀತಿ ಕಿಚನ್ನ ಅವರು ಅರೇಂಜ್ ಮಾಡಿದ್ದಾರೆ. ಈ ರೀತಿ ಕಿಚನ್ನ ನನಗೆ ಬಹಳ ಇಷ್ಟ ಆಯಿತು. ಯಾಕಂತಂದ್ರೆ ಕಿಚನಲ್ಲಿ ಅಡುಗೆ ಮಾಡ್ತಾ ಮಾಡ್ತಾ ನಾವು ಈ ಕಡೆ ಒಂದು ಟಿವಿ ಫಿಕ್ಸ್ ಮಾಡಿಕೊಂಡ್ರೆ ಆರಾಮ್ಸೆ ಟಿವಿ ನೋಡ್ಬೋದು, ಮತ್ತು ಫ್ಯಾನ್ ಗಾಳಿನೂ ಕೂಡ ನಮ್ಗೆ ಹತ್ತತ್ತೆ. ಮತ್ತು ನಮಗೆ ಬೋರ್ ಅಂತಲೇ ಅನ್ಸಲ್ಲ. ನಾವು ಅಡುಗೆ ಮನೆ ಒಳಗೆ 4 ಗೋಡೆ ಮಧ್ಯೆ ಅದೀವಿ ಅಂತ ಫೀಲ್ನೇ ಅನ್ಸೋದಿಲ್ಲ. ಆ ಒಂದು ಫೀಲನ್ನು ದೂರ ಮಾಡ್ತೈತಿ ಈ ರೀತಿ ಒಂದು ಅಡುಗೆ ಮನೆ. ನಿಜವಾಗ್ಲೂ ಫ್ಯೂಚರಲ್ಲಿ ಏನಾದರೂ ನೀವು ಮನೆ ಕಟ್ಟಿಸ್ಬೇಕಾದ್ರೆ ಈ ರೀತಿಯೇ ಕಟ್ಟಿಸ್ರಿ. ಯಾಕಂದರೆ 4 ಗೋಡೆ ಮಧ್ಯೆ ಆ ಒಂದು ಹೆಣ್ಮಗು ಅಡುಗೆ ಮಾಡ್ತಾ ಕಾಲ ಕಳೆದ್ರೆ ಎಷ್ಟೊಂದು ಟೆನ್ಷನ್ ಅನಿಸುತ್ತೆ, ಬೋರ್ ಅನಿಸುತ್ತೆ, ಮಾನಸಿಕ ಹಿಂಸೆ ಅನಿಸುತ್ತೆ. ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಇಷ್ಟಿದೇನಾ ನಮ್ಮ ಜೀವನ ಅಂತ ಅನ್ಸೋಕೆ ಶುರು ಮಾಡುತ್ತೆ. ನಾನಾ ವಿಚಾರಗಳು ಬರುತ್ತೆ. ಬಟ್ ಈ ರೀತಿ ಒಂದು ನಮ್ಮ ಒಂದು ಸರ್ರೌಂಡಿಂಗ್ ಈ ರೀತಿ ಕ್ರಿಯೇಟ್ ಆದಾಗ ನಮಗೆ ಫೀಲೇ ಅನಿಸಲ್ಲ. ನಾವು ಹಾಲಲ್ಲಿದ್ದೀವಿ, ಏನೋ ಒಂದು ಕೈಯೊಳಗೆ ಕೆಲಸನ ಮಾಡ್ತಾ ಇದ್ದೀವಿ, ಅಡುಗೆನೇ ಮಾಡಾಕತ್ತಿಲ್ಲ ಅಂತ ಅನ್ನೋ ಫೀಲನ್ನು ಹುಟ್ಟೋಗ್ತೈತಿ. ಇದೊಂದು ನಾನು ನಿಮಗೆ ಹೇಳಬೇಕಾಗಿತ್ತು. ನಿಜ ಅನಿಸಿದ್ರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಮಾತು ನಿಮ್ಗೆ ಖರೆ ಅನಿಸಿದ್ರೆ ಖರೆ ಅಲ್ವಾ? ನಾವು ಹೆಣ್ಮಕ್ಳು ಅಡುಗೆ ಮನೆ ಒಳಗೆ 4 ಗೋಡೆ ಮಧ್ಯೆ ಸಿಕ್ಕಾಪಟ್ಟೆ ಕಾವಾಗ್ತಿರ್ತೈತಿ, ಮತ್ತು ಯಾರ ಮುಖ ಕೂಡ ನೋಡಲ್ಲ, ಸುಮ್ಮನೆ ತೆಳಗೋಣ ಹಾಕ್ತಾ ಅದು ಇದು ಅಂತ ಅಡುಗೆ ಮಾಡ್ತಾನೆ ಇರ್ತೀವಿ. ಮತ್ತು ಹೊರಗಡೆ ಏನಾಗಿದೆ ಅಂತಲೂ ಗೊತ್ತಾಗಲ್ಲ ನಮಗೆ. ಟಿವಿಯಲ್ಲಿ ಯಾವುದಾದ್ರೂ ನ್ಯೂಸ್ ಓಡ್ತಿದ್ರೆ, ಯಾವುದಾದ್ರೂ ಇಂಟ್ರೆಸ್ಟಿಂಗ್ ಆಗಿರೋಂಥ ಸ್ಟೋರಿ ಪಿಕ್ಚರ್ಸ್ ಓಡ್ತಿದ್ರೆ, ಆಫ್ಟರ್ ಆಲ್ ಸೀರಿಯಲ್ಸ್ಗಳು ಹೋಗ್ತಾ ಇರ್ತವೆ, ಹಾಡುಗಳು, ಅವನ್ನೆಲ್ಲ ನೋಡಲಿಕ್ಕೆ ಒಂಚೂರು ಟೈಮೇ ಸಾಲಲ್ಲ. ಅಕಸ್ಮಾತ್ ಮಂದಿ ಮಕ್ಕಳು ಬಂದ್ರಂತೂ ಮುಗ್ದು ಹೋಯಿತು. ನಾವು ಅಡುಗೆ ಮನೆ ಒಳಗೆ ಫಿಕ್ಸ ಅಂತ ಹೇಳ್ಬೋದು. ಮಾಡ್ತಾ ಮಾಡ್ತಾ ಭಾಂಡೆ ತೊಳಿಬೇಕು, ಭಾಂಡೆ ತೊಳಿತಾ ತೊಳಿತಾ ಕ್ಲೀನ್ ಮಾಡಬೇಕು, ಡಬ್ಬ ಹಾಕಬೇಕು, ಮತ್ತು ಕಸ ಹೊಡ್ಬೇಕು, ಮತ್ತು ಒರೆಸ್ಬೇಕು. ಇದನ್ನೆಲ್ಲ ಮಾಡ್ತಾ ಮಾಡ್ತಾ ನಮ್ಮ ಒಂದು ಪರ್ಸ್ನಲ್ ಪರ್ಸ್ನಲ್ ಲೈಫನ್ನು ಮರ್ತು ಬಿಡ್ತೈತಿ ನಮ್ಮ ಒಂದು ಮೈಂಡ್, ಅಲ್ಲೇ ಅಲ್ಲೇ ಆಗಿಬಿಡ್ತದೆ. ಅಡುಗೆ ಮನೆಯೇ ಒಂದು ಜಗತ್ತಾಗಿಬಿಡ್ತೈತಿ ಮೈಂಡ್ ಸೆಟ್. ಅದಕ್ಕೆ ಸಲುವಾಗಿ ಈ ಒಂದು ಅಡುಗೆ ಮನೆ ನನಗಂತೂ ಹಿಂಗೆ ಇಷ್ಟ ಆಗೈತಿ. ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಈ ರೀತಿ ಇತ್ತಪ್ಪ ಅಂತಂದರೆ ಎಷ್ಟು ಫ್ರೀ ಅನ್ಸುತ್ತಲ್ಲ, ನಾವು ಎಲ್ಲರ ಜೊತೆ ನಗಾಡ್ಬೋದು, ಎಲ್ಲರ ಜೊತೆ ಮಾತಾಡ್ಬೋದು, ಎಲ್ಲನೂ ನೋಡ್ಬೋದು, ಎಲ್ಲನೂ ಒಂದು ಅನುಭವಿಸ್ಬೋದು. ಅಡುಗೆ ಮನೆಯೊಳಗೆ ಈ ರೀತಿ ಎಲ್ಲ ಅರೇಂಜ್ ಮಾಡ್ಕೊಂಡೀವಿ. ಸಂಜೆ ಟೈಮ್ ಆಗಿದ್ದರಿಂದ ನಾನು ಹಾಲನ್ನು ತಂದಿದ್ದೆ, ಹಾಲು ಕೂಡ ಕಾಸ್ಕೊಂಡೆ. ನೀ ಮಾಡಬೇಕು ನಾ ಮಾಡಬೇಕು ಅನ್ನೋ ಹಾಗಿಲ್ಲ ನನ್ನ ಕಡೆ. ನಾನು ಮನ್ಸಾರೆನೇ ಕುಕ್ಕಿಂಗ್ ಮಾಡ್ತೀನಿ, ಯಾಕಂದ್ರೆ ನನಗೆ ಕುಕ್ಕಿಂಗ್ ಮಾಡೋಕೆ ಇಷ್ಟ ಆಗ್ತದೆ. ಕೆಲವೊಮ್ಮೆ ಚಪಾತಿ ಮಾಡೋಕ್ಕಷ್ಟೇ ಬೋರ್ ಆಗ್ತದೆ, ನಿಜ ಹೇಳ್ತೀನಿ. ಅನ್ನ ಸಾರು ಪಲ್ಯ ಏನಾದರೂ ಸ್ನ್ಯಾಕ್ಸ್ ಮಾಡ್ಬೇಕಂತಂದ್ರೆ ಭಾಳ ಇಷ್ಟ ಆಗ್ತದೆ. ಬಟ್ ಚಪಾತಿ ಭಾಳ ಮಂದಿಗೆ ಭಾಳ ಮಾಡೋದಿತ್ತಂದ್ರೆ ನನಗಂತೂ ಅಳುನೇ ಬರ್ತದೆ. ಒಂದು 4-5 ಚಪಾತಿ ಅಂದ್ರೆ ಓಕೆಪ್ಪ, 10 ಚಪಾತಿ ಅಂದ್ರೆ ಓಕೆಪ್ಪ, ಅದರಲ್ಲೇ 15 ಮಾಡು, 20 ಮಾಡು, 25 ಮಾಡು ಅಂತಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಶುರು ಆಗ್ತೈತಿ. ಯಾಕೋ ಗೊತ್ತಿಲ್ಲ, ನಿಮಗೂ ಹಂಗೆ ಅನಿಸುತ್ತೇನೋ ಅನ್ಕೋತೀನಿ. ರೊಟ್ಟಿ ಚಪಾತಿ ಅಂದರೆ ಹೆಣ್ಮಕ್ಳಿಗೆ ಅದೊಂದು ಬೇಸರ. ನಿನ್ನೆ ಹಾಲು ಕೂಡ ಸ್ವಲ್ಪ ಇದ್ವು, ಆದರೂ ಈಗ ಬೆಂಗಳೂರೊಳಗೆ ಇದು ಮಳೆ ಬರ್ಲಿಕತ್ತದಲ್ಲ ಈವ್ನಿಂಗ್ ಟೈಮ್, ಹಾಗಂತ ಜಲ್ದಿನೇ ಹಾಲು ತಂದು ಕಾಸಾಗಿ ಇಟ್ಕೊಂಡಿದ್ವಿ. ಚಪಾತಿ ಇತ್ತು, ಮತ್ತು ಸೋಯಾಬೀನ್ ಪಲ್ಯ ಮಾಡಿದ್ವಿ ಇವತ್ತು ಮಧ್ಯಾಹ್ನಕ್ಕೆ, ಮತ್ತು ಅನ್ನ ಮಾಡಿದ್ವಿ. ಅನ್ನ ಜಾಸ್ತಿ ಮಾಡಿದ್ದೆ, ಯಾಕಂದ್ರೆ ನಾ ಈವ್ನಿಂಗ್ ಟೈಮ ಪುಳಿಯೋಗರೆ ರೈಸ್ ಮಾಡಬೇಕಂತ ಪ್ಲ್ಯಾನ್ ಇತ್ತು, ಹಾಗಾಗಿ. ಮತ್ತು ಇದು ಅಲ್ಲ ನೋಡ್ತಿರ್ಬೋದು, ಎಷ್ಟು ದಿನ ಆಯ್ತಂದ್ರೆ ಒಂದು ವಾರ 15 ದಿವಸ ಆಯ್ತು, ಏನೂ ಕೂಡ ಆಗಿಲ್ಲ. ಯಾಕಂದ್ರೆ ನಾ ಇದೇ ರೀತಿ ನೀರೊಳಗೆ ಇಡ್ಲಿಕತ್ತೀನಿ. ನೀರೊಳಗೆ ಎಷ್ಟು ಇರ್ತೈತಲ್ಲ ಅಷ್ಟು ಚಲೋನೇ ಇರ್ತೈತಿ. ಇಲ್ಲಾಂದ್ರೆ ಹಸಿ ಬಟ್ಟೆ ಒಳಗೆ ನಾನು ಸುತ್ತಿ ಸುತ್ತಿ ಇಡ್ತೀನಿ, ಇಲ್ಲಾಂದರೆ ಈ ರೀತಿ ನೀರಲ್ಲಿ ಹಾಕಿಡ್ತೀನಿ, ಆಗಾಗ ತೊಳೆದು ಕೂಡ ಇಟ್ಕೊತೀನಿ. ಈ ಒಂದು ಅಲ್ಲ ಅದ್ರಕ್ ಇದಕ್ಕೇನಂತೀರ, ಸೊ ಎರಡು ಕೂಡ ನಾನು ಅಂತೀನಿ. ಹೀಗೆ ಇದಾಗಿತ್ತು ನಮ್ಮ ಒಂದು ಬೆಂಗ್ಳೂರಿಗೆ ಬಂದು ಹೆಂಗೆಲ್ಲ ಸೆಟ್ ಮಾಡ್ಕೊಂಡೀವಿ, ಮತ್ತು ನಮ್ಮ ಮನೆ ಈ ರೀತಿ ಐತಿ ಅಂತ ಎಲ್ಲ ನಿಮಗೆಲ್ಲ ಕನ್ಫ್ಯೂಷನ್ಸ್ ಇತ್ತು. ಆಮೇಲೆ ವ್ಲಾಗ್ ನಾನು ಹಾಕ್ತಿಲ್ಲ, ಮತ್ತು ಲೈವ್ ಕೂಡ ಇಡ್ತಿದ್ದೆ. ಆಮೇಲೆ ಮಧ್ಯೆ ಒಂದು ಸಣ್ಣ ಚಿಕ್ಕದಾಗಿ ಒಂದು ವ್ಲಾಗ್ ಮಾಡಿದ್ನಿ, ಹೊಸ ಒಂದು ಹೆಜ್ಜೆ ಅಂಥೇಳಿ. ಎಲ್ಲರೂ ವಿಶ್ ಮಾಡಿದ್ರಿ ನನಗೆ, thank you so much. ಯಾರೆಲ್ಲ ನನಗೆ ವಿಶ್ ಮಾಡಿದಿರಿ, ಒಳ್ಳೇದಾಗಲಿ ಅಂತ ಎಲ್ಲರೂ ಕೂಡ ಬಯಸಿದ್ರಿ, thank you ಎಲ್ರಿಗೂ ಕೂಡ. ನಾನು ಒಂದಿಷ್ಟು ORS ಮತ್ತು ಇನೋ ಎಲ್ಲ ತಂದಿಟ್ಕೊಂಡೀನಿ. ಇಮಿಡಿಯೇಟ್ಲಿ ನಮ್ಮ ಹೊಟ್ಟೆ ಏನಾದರೂ ಕೆಡ್ತಪ್ಪ ಅಂತಂದ್ರೆ ಸ್ವಲ್ಪ ಕುಡಿಲಿಕ್ಕೆ ಹೆಲ್ಪ್ ಆಗ್ತದೆ ಅಂಥೇಳಿ. ಹಾಲು ಪಾಕೆಟ್ ಹಾಲು ಇರೋದ್ರಿಂದ ಸ್ವಲ್ಪ ಹೊತ್ತು ಭಾಳ ಕಾಯಿಸ್ಬೇಕಾಗ್ತದೆ, ಹಾಗಾಗಿ ಒಂಚೂರು ಜಾಸ್ತಿನೇ ಕಾಯಿಸ್ಬಿಟ್ಟು ಬಂದ್ ಮಾಡಿಕೊಂಡೆ. ಇವಾಗ ಬಂದಿದ್ದು ಬೆಡ್ರೂಮ್, ಫಸ್ಟ್ ಬೆಡ್ರೂಮ್ ಇದು. ಇಲ್ಲಿ ಜಾಸ್ತಿ ನಾವು ಇರೋದು ಅಂದರೆ ನೈಟೆಲ್ಲ ಮಲಗೋದು ಇದೇ ಒಂದು ರೂಮಲ್ಲಿ. ಇಲ್ಲೇ ನನ್ನ ಒಂದು ಚಿಕ್ಕ ಪುಟ್ಟ ಮೇಕಪ್ ಸೆಟ್ಗಳನ್ನ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದು ಪಫ್ ನನ್ನ ಫೇವ್ರೇಟು, ನಿಮಗೆಲ್ಲ ಗೊತ್ತು. ನಾನು ಪಫ್ಲೇನ ಹಚ್ಕೊತೀನಿ ಅಂತೇಳಿ ಪೌಡ್ರನ್ನ. ಇದು ಆಯಿಲು, ಪೌಡರು ಎಲ್ಲನೂ. ಮತ್ತು ಈ ಕಬೋರ್ಡ್ ಮಾತ್ರ ಇಷ್ಟು ಚೆಂದ ಇದೆ ಅಲ್ಲ, ನೋಡಲಿಕ್ಕಲ್ಲ. ಈ ರೀತಿ ನಮ್ಮಂಥವರು ಸಡನ್ನಾಗಿ ಕಲೀಲಿಕ್ಕೆ ಅಂತ ಬಂದವರಿಗೆ ಇದು ಬಟ್ಟೆಗಳನ್ನು ಇಟ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಜಾಗನೇ ರೆಡಿ ಮಾಡಿದ್ದಾರೆ ಇವರು. ಈ ರೀತಿ ಇತ್ತಪ್ಪ ಅಂತಂದ್ರೆ ಯಾರಾಗಲಿ ಆರಾಮ್ಸೆ ಜಸ್ಟ್ ಲಗೇಜನ್ನು ತಂದು ಅರೇಂಜ್ ಮಾಡ್ಕೋಬೋದಲ್ಲ. ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಈ ರೀತಿ ಬಂದಾಗ ಎಷ್ಟೋ ಹೆಲ್ಪ್ ಆಗ್ತದಲ್ಲ. ಈ ರೀತಿ ಒಂದಿಷ್ಟು ಸಾಮಾನುಗಳನ್ನು ಇಟ್ಕೊಂಡಿನಿ ಅಷ್ಟೇ. ಐಲೈನರು, ಬೌಲ್ಸ್, ನನ್ನ ಒಂದು ಹೇರ್ ಬೌ, ಆಮೇಲೆ ಕೋಂಬ್, ಈ ರೀತಿ ಎಲ್ಲ ಇಟ್ಕೊಂಡಿನಿ ಕೆಲವೊಂದನ್ನು ಅಷ್ಟೇ. ಸುಮ್ಮನೆ ಹೆವಿ ಅಂತ ಸಿಕ್ಕಾಪಟ್ಟೆ ಏನೂ ತಂದಿಲ್ಲ ನಾನು, ಯಾಕಂದರೆ ಕ್ಯಾರಿ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಅದರಲ್ಲಿ ಮಳೆ ಇರೋದ್ರಿಂದ ಈವ್ನಿಂಗ್ ಟೈಮ್ ನಾವು ಬಸ್ ಹತ್ತೀವಿ, ನೈಟ್ ಟೈಮ್ ಬಸ್ ಹತ್ತಿನೇ ನಾವು ಮಾರ್ನಿಂಗ್ ನಮ್ಮೂರಿಗೆ ನಾವು ಇಳಿಯೋದು. ಹಾಗಾಗಿ ನಾನು ಸ್ವಲ್ಪನೇ ಒಯ್ತೀನಿ, ಸ್ವಲ್ಪನೇ ತರ್ತೀನಿ. ಇದು ಇಷ್ಟು ಕಪಾಟು, ಮತ್ತು ಈ ಕಡೆ ಒಂದೈತಿ. ಟೋಟಲಿ ಒಂದು ಇಬ್ಬರು ಮೂರು ಜನಕ್ಕೆ ಆರಾಮ್ಸೆ ನಾವು ಇಟ್ಕೊಳ್ಳೋ ಹಾಗೆ ಒಂದು ಸಿಸ್ಟಮ್ ಮಾಡಿದ್ದಾರೆ. ಇದು ಬೆಸ್ಟ್ ಆಗೈತಿ, ಬೆಸ್ಟ್, ನನಗಿಷ್ಟ ಆಯಿತು. ಸೊ ನಿಮಗೆ ಹೆಂಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೀತಿ ಇದೆ. ಒಂದು ಎರಡು ಮೂರು ಚೇರ್ ಕೂಡ ಕೊಟ್ಟಿದ್ದಾರೆ ನಮ್ಗೆ. ಮತ್ತು ಬಾತ್ರೂಮ್ ಅಂತೂ ಸಖತ್ತಾಗಿ ದೊಡ್ಡದಾಗಿ ಫುಲ್ ಪ್ರೈವೇಸಿ, ಆರಾಮ್ಸೆ ಕಂಫರ್ಟೇಬಲ್ ಆಗೈತಿ ನಮ್ಮ ಒಂದು ಬಾತ್ರೂಮ್ ಕೂಡ. ಇಲ್ಲಿ ಸಿಂಕ್ ಇದೆ. ಅದಾದಮೇಲೆ ಫೇಸ್ ವಾಶ್ ಮಾಡಲಿಕ್ಕೆ ನೋಡೋಕ್ಕೆ ಒಂದು ಮಿರರ್ ಕೂಡ ಇಟ್ಟಿದ್ದಾರೆ. ಹೆಣ್ಮಕ್ಳಿಗೆ ಮಿರರ್ ಅಂದರೆ ಭಾಳ ಇಷ್ಟ ಅಲ್ಲ, ಹಾಗಾಗಿ. ಈಗ ನೋಡಿ ಮಳೆ ಬರ್ತದ ಕಾರಣ ಪಂಕದ ಹುಳ ಹತ್ತಾರಲ್ಲ, ಸೊ ಅದು ಬರ್ಲಿಕತ್ತವ, ಎಲ್ಲ ಕಡೆನೂ ಬೀಳಾಕತ್ತವ. ಈಗ ಇದನ್ನು ಬಂದ್ ಮಾಡಬೇಕು. ಲೈಟ್ ಆಫ್ ಮಾಡಿದರೆ ಬಂದು ಬೀಳಂಗಿಲ್ಲ, ಇಲ್ಲಾಂದರೆ ಎಲ್ಲ ಹೊಲಸಾಗುತ್ತೆ, ಬಾತ್ರೂಮ್ನೇ ಹೊಲಸಾಗ್ಬಿಡ್ತೈತಿ, ಹುಳ ಎಲ್ಲ ಬಂದುಬಿಡ್ತಾವೆ. ಈ ರೀತಿ ಒಂದು ಇಲ್ಲಿ ಬಾತ್ರೂಮ್, ಆಮೇಲೆ ಇದು ಒಂದು ರೂಮ್, ಒಂದೆರಡು ಬೆಡ್ರೂಮು, ಒಂದು ಕಿಚನ್, ಹಾಲ್ ಆ ರೀತಿ ಸೆಟ್ ಮಾಡ್ರೆ. ಅಲ್ಲಿ ಕೂಡ ಅಟ್ಯಾಚ್ ಬಾತ್ರೂಮ್ ಐತಿ. ಆಮೇಲೆ ನೀರು ಕೂಡ ಬಟನ್ ಹೊಡೆದ್ರೆ ಕಾಯ್ತಾವ, ಆರಾಮ್ಸೆ ಸ್ನಾನ ಮಾಡ್ಕೋಬೋದು ಬಿಸಿ ಬಿಸಿದು. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ, ನನ್ನ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗೈತಿ ಅನ್ಕೋತೀನಿ. ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲೇಬೇಕು, ಲೈಕ್ ಮಾಡಲೇಬೇಕು. Thanks for the watching. Take care, bye bye. ನಾವು ಇಲ್ಲಿ ಬಂದಿರೋದು ಏನೇ ಆಗಿರಲಿ, ನಿಮ್ಮೆಲ್ಲ ಆಶೀರ್ವಾದ ಬೇಕೇ ಬೇಕು. ಈ ಒಂದು ಪುಟ್ಟ ಮಂಟಪನ ಲಾಸ್ಟಿಗೆ ತೋರಿಸ್ತಾ ಈ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.